ವೇಷದಲ್ಲಿ ಕೊಳ್ಳಿಗೆ ಬಂದು ನುಡಿದರಲ್ಲಿರುವ ವನಪಾಲ ಅರ್ಜುನನ ನಂದನದಿ ಪಾರ್ಥ ನಿತ್ತಲು ತಂದೆಯ ವೇಷದಲ್ಲಿ ಕೊಳ್ಳಿಗೆ ಬಂದು ನುಡಿದರಲ್ಲಿರುವ ವನಪಾಲರ್ಜುನನ. ಆ
ಶ್ರೀಹರಿ ರಕ್ಷಿಸು ಸ್ವಾಮಿ ರಕ್ಷಿಸು. ಹರಿನಾಮವೇ ಚಂದ, ಅದ ನಂಬಿಕೋ ಕಂದ.
ಹ್ಮ್
ಯಾಕೆ ಹರಿಯ ನಾಮವನ್ನು ಸದಾ ನಾವು ಭಜಿಸ್ತಾ ಇದ್ದದ್ದೇ ಹೋದಾದರೆ ಬಾಳಿನಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಸಿಕ್ಕುವುದಕ್ಕೆ ಸಾಧ್ಯ ಉಂಟು. ಅದಕ್ಕಾಗಿಯೇ ನಮ್ಮ ಹಿರಿಯರೆಲ್ಲ ಹೇಳಿದ್ದು ಹರಿನಾಮವನ್ನು ಮಾಡಿಕೋ ಅಂತೇಳಿ.
ಹ್ಮ್ ಆ ಆ
ಹಾಗಂತೇಳಿ ಹರಿನಾಮವನ್ನು ಮಾಡ್ತಾ ಕೇವಲ ಹೀಗೆ ಇರುವುದಲ್ಲ, ಜೀವನಕ್ಕೊಂದು ದಾರಿ ಅಂತ ಉಂಟು.
ಆ ಆ ಹ್ಮ್
ಹಾಗಿದ್ರೆ ನಮ್ಗೇನು ದಾರಿ? ಉದ್ಯೋಗ ಪುರುಷ ಲಕ್ಷಣ. ಪುರುಷನಾದವನು ಉದ್ಯೋಗ ಮಾಡಿಕೊಂಡು ಬದುಕಬೇಕು ಅಂತೇಳಿ.
ಹ್ಮ್ ಹ್ಮ್
ಏನು ಉದ್ಯೋಗದಿಂದ ನಾವು ಏನು ಮಾಡೋದು ಎಂಬ ಹಾಗೆ ಯೋಚನೆ ಮಾಡಿದ್ರೆ ಎಲ್ಲರಿಗೂ ಗಡ್ಡ ಮೀಸೆ ಬರ್ತದೆ, ಹೆಂಗಸರಿಗೆ ಬರುವುದಿಲ್ಲ.
ಹ್ಮ್ ಆ ಆ
ಯಾಕೆ? ಈ ಗಡ್ಡ ಮೀಸೆ ಇದ್ರೆ ಏನು ಉದ್ಯೋಗ ಎಲ್ಲ ಇದ್ರೆ ಮೀಸೆ ತಿರುಗಿಸ್ತಾ ಇರ್ಬೋದು. ಅದಕ್ಕಾಗಿ ಹೆಂಗಸರಿಗೆ ಮೀಸೆ ಇಲ್ಲ, ಗಂಡಸರಿಗೆ ಮಾತ್ರ. ಹೀಗೆ ಈ ಉದ್ಯಾನವನ ಉದ್ಯಾನವನದಲ್ಲಿ ಅದನ್ನು ಕಾವಲು ಮಾಡುವ ಕೆಲಸ ನಮಗೆ. ವನಚರರು, ವನಪಾಲಕರು. ವನಚರರಂತೆ ವನದಲ್ಲಿ ಚರಿಸ್ತಾ ಇರುವವರು ವನಪಾಲಕರು, ಅದನ್ನು ನೋಡ್ತಾ ಇರ್ಬೇಕು ನಾವು. ಹಾಗೆ ಈ ವನಪಾಲಕ ಹುದ್ದೆ ಎಷ್ಟು ಕಷ್ಟ ಅಂತ ಹೇಳಿದ್ರೆ ಅದನ್ನು ಮಾಡಿದವರಿಗೆ ಮಾತ್ರ ಗೊತ್ತು. ಏನು ಸ್ವಾಮಿ, ಈಗ ಮಂಗಗಳ ಒಂದು ಕಾಟ ಈ ತೋಟದಲ್ಲಿ ನಿಲ್ಲಿಕ್ಕುಂಟು, ಅದು ಬಂದ್ರೆ ಏನು ಸುಮ್ಮಗಿರ್ತದ? ಇಲ್ಲಲ್ಲ. ಹ, ಕಾಯಿಯೋ ಬೆಳೆದದ್ದೋ ಹಣ್ಣಾದ್ದೋ ಎಲ್ಲವನ್ನು ಹಾಳೇ ಮಾಡಿ ಹಾಕೋದು. ಆ ಹಣ್ಣಾದ್ದನ್ನು ತಿನ್ನಲಿ ತೊಂದರೆ ಇಲ್ಲ, ಕಾಯಿಯನ್ನು ಕೂಡ ಪುಡಿ ಪುಡಿ ಮಾಡಿ ಹಾಕುವಂತ. ಇದನ್ನೆಲ್ಲ ನೋಡುವಾಗ ಎಷ್ಟು ಓಡಿಸಲು ಸಾಕಾಗುವುದಿಲ್ಲ ಸ್ವಾಮಿ. ಹಾಗಂತೇಳಿ ಈ ಉದ್ಯೋಗವನ್ನು ಮಾಡಿದ್ರೆ ನಮಗೆ ನಿರ್ವಾಹ ಇಲ್ಲ. ಯಾಕೆ? ಉದ್ಯೋಗವನ್ನು ಮಾಡಿದ್ರೆ ಜೀವನ ಹೋಗಬೇಕಲ್ಲ, ಮನೆಯ ಸಂಸಾರ ಸಾಗಬೇಕಾದರೆ ಉದ್ಯೋಗ ಎನ್ನುವಂಥದ್ದು ಬೇಕೇ ಬೇಕು. ಅದಕ್ಕಾಗಿ ಈ ಉದ್ಯಾನವನದಲ್ಲಿ ಆ ಕಾರ್ಯವನ್ನು ಮಾಡುತ್ತಾ ಕಾಲವನ್ನು ಕಳೆಯುತ್ತಾ ಇದ್ದೇವೆ. ನಮಗೇನು ಮನೆಯಲ್ಲಿ ತಾಪತ್ರ ಏನಿಲ್ಲ, ಕೃಷ್ಣ ಪರಮಾತ್ಮ ಬೇಕಾದ ಅನುಗ್ರಹ ಮಾಡಿದ್ದಾನೆ, ಬೇಕಾದಷ್ಟು ತಿನ್ನುವುದಕ್ಕೋ ಉಣ್ಣುವುದಕ್ಕೋ ಎಲ್ಲದುಂಟು. ಆದರೆ ಉದ್ಯೋಗವನ್ನು ಮಾಡುವಲ್ಲಿ ನಿಷ್ಠೆಯಿಂದ ನಾವು ಕೆಲಸವನ್ನು ಮಾಡಬೇಕು ಎಂಬ ಹಾಗೆ ನಮ್ಮ ಹಿರಿಯರೆಲ್ಲ ಹೇಳಿಕೊಟ್ಟದ್ದು. ಆ ಪ್ರಕಾರವಾಗಿ ಈ ಹೊತ್ತಿನಲ್ಲಿ ಈ ಉದ್ಯಾನವನದಲ್ಲಿ ತಿರುಗುತ್ತಾ ಇದ್ರೆ ಈ ಕೋತಿಗಳ ಕಾಟವನ್ನು ತಡೀಲಿಕ್ಕೂ ಸಾಧ್ಯ ಅಲ್ಲ. ಹಾಗೆ ತಿರುಗುತ್ತಾ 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 ಮುಂದೆ ಬಂದಾಗ ಹ ಏನದು ವಿಚಿತ್ರ, ಒಬ್ಬ ಕೂತಿದ್ದಾನಲ್ಲ, ಹ ಎಂಥದ್ದು ಮಹಾರಾಯರೇ, ಈ ಮನುಷ್ಯನನ್ನು ನಾನು ಹೋಗಿ ನೋಡಿದ್ದ ಹೊತ್ತು. ಯಾವಾಗಲೂ ನಾವು ಈ ತೋಟಕ್ಕೆ ಬರುವವರು, ಹಿಂದಿನವರೆಗೆ ನೋಡಿದ್ದಿಲ್ಲ, ಇವತ್ತು ಹೊಸತಾಗಿ ಕಾಣ್ತಾ ಇದ್ದೇನೆ. ನೋಡಿದ್ರೆ ಒಂದು ಯೋಗಿ ಹಾಗೆ ಕಾಣ್ತಾ ಇದ್ದ. ಯೋಗಿ ಅಂತ ಸಾಮಾನ್ಯ ಯೋಗಿ ಅಲ್ಲ ಇವ, ಹ, ಆತಿಥ್ಯ ಯೋಗಿಯೋ ಅಂದ್ರೆ ಮುಖ ನೋಡುವಾಗ ಹಾಗೆ ಕಾಣ್ತದೆ, ಆ ಪ್ರಕಾಶ ಇಲ್ಲ, ಯೋಗಿಯ ಆ ಆದಿತ್ಯನ ಪ್ರಕಾಶ ಕಾಣ್ತಾ ಇದೆ, ಆದ ಕಾರಣ ಆದಿತ್ಯ ಯೋಗಿ ಅಂತ ಹೇಳಿದ್ರು. ಹಾಗಿದ್ರೆ ಇವನನ್ನು ಮಾತಾಡಿಸಬೇಕಲ್ಲ. ಎಲೆ ಎಲೆ ಹಾರುವ
ಹೊಲದೊಳಗಿನ ಬಾಟಿ, ಹೊಲದೊಳಗಿನ ಬಾಟಿ. ಆ ಓ ಓ ಓ ಚಳಿ ಮಳಿಗಾಯಿಗೆ ಚಲಿಸದೆ ನೆಟ್ಟನೆ, ಚಳಿ ಮಳಿಗಾಯಿಗೆ ಚಲಿಸದೆ ನೆಟ್ಟನೆ, ಕುಳಿತೆ ಮೇಲಕ್ಕೆ ನೋಡಿ, ಕುಳಿತೆ ಮೇಲಕ್ಕೆ ನೋಡಿ, ಚಳಿ ಮಳಿಗಾಯಿಗೆ ಚಲಿಸದೆ ನೆಟ್ಟನೆ, ಕುಳಿತೆ ಮೇಲಕ್ಕೆ ನೋಡಿ. ಎಲೆ ಎಲೆ ಹಾರುವ ನೀನು ಹೊಲದೊಳಗೆ ನಾ ಮಾಡ್ತಿ, ಹೊಲದೊಳಗೆ ನಾ ಮಾಡ್ತಿ, ಹೊಲದೊಳಗೆ ನಾ ಮಾಡ್ತಿ.
ಎಲೆ ಎಲೆ ಹಾರುವ ಹಾರುವಂತಲ್ಲಿ ಹಾರ್ತಾ ಇರುವಂತದ್ದು ಹೇಳಿದ್ದಲ್ಲ. ನಿನ್ನ ನೋಡಿದ್ರೆ ಹಾಗೆ ಕಾಣ್ತದೆ. ಬ್ರಾಹ್ಮಣನೋ ಅಥವಾ ಯತಿಯೋ ಸಂಶಯ ನನಗೆ. ಹಾಗಂತೇಳಿ ಕೇಳ್ತಾ ಇದ್ದೆ. ಎಲೆ ಎಲೆ ಹಾರುವ ಏನ್ ಮಾಡ್ತಾ ಇದ್ದೀಯಪ್ಪ ಇಲ್ಲಿ ನೀನು? ಹಾಗೆ ಮೇಲೆ ಕೆಳಗೆ ನೋಡ್ತಾ ಇದ್ದಿ ಮಾತ್ರ ಅಲ್ಲ, ಈ ಕಾಲದ ಬಗ್ಗೆ ಯೋಚನೆ ಮಾಡಿದ್ರೆ ಮಳೆಗಾಲ, ಬಹಳಷ್ಟು ಜೋರಾಗಿ ಮಳೆ ಸುರಿಯುತ್ತಾ ಉಂಟು, ಒಂದು ಕಡೆಯಿಂದ ಗಾಳಿ ಬೀಸ್ತಾ ಉಂಟು. ಇದೆಲ್ಲ ಒಟ್ಟಾಗುವಾಗ ಚಳಿ ತನ್ನಿಂತಾನೆ ಆಗ್ತದೆ.
ಹ್ಮ್
ಹಾಗಾದ್ರೆ ಈ ಮಳೆ ಗಾಳಿ ಚಳಿಯನ್ನು ಲೆಕ್ಕಿಸದೆ ಈ ರೀತಿಯಾಗಿ ನೋ ಕೂತಿದ್ಯಲ್ಲ ಯಾಕೆ?
ಹ
ಅಲ್ಲ, ಮೇಲೆ ನೋಡ್ತಾ ಇದ್ದೇನು ಮಳೆ ಈಗ ಬಿಡ್ತದೋ ಹೀಗೆ ಇರಬಹುದೋ ಎಂಬ ಹಾಗೆ ಯೋಚನೆ. ಅಲ್ಲ, ಯಾವುದಕ್ಕೊಂದು ಕಾರಣ ಅಂತ ಬೇಕಲ್ಲ.
ಹ್ಮ್
ಮೌನದಲ್ಲಿ ಈ ರೀತಿ ಮೇಲೆ ನೋಡ್ತಾ ಇರಬೇಕಿದ್ರೆ ಏನಾದ್ರೂ ಒಂದು ಇರಲೇಬೇಕು. ನಮ್ಮಲ್ಲಿ ಆದ್ರೆ ಈ ಮಳೆ ಗಾಳಿಗೆಲ್ಲ ಉಂಟಲ್ಲ, ಮನೆಯಲ್ಲಿ ಹುಣಸೆ ಬೀಜವೋ ಅಥವಾ ಸಾಂತನೆ ಇದ್ರೆ ಅದನ್ನೇ ಮನೆಯಲ್ಲಿ ತಿಂದು ಕೂತ್ಕೊಳ್ತಿದ್ರು. ನೀನು ಅದೆಲ್ಲವನ್ನು ಬಿಟ್ಟು ಏನೂ ಇಲ್ಲದೆ ಹೀಗೆ ಕೂತಿದ್ದೆಲ್ಲ, ಕೂತ್ಕೊಳ್ಬೇಕಿದ್ರೆ ಕಾರಣ ಏನು?
ಹ್ಮ್
ಅದು ಯೋಚನೆಯೇ ಆಗ್ತಾ ಇಲ್ಲ ನನಗೆ. ಏನಾದ್ರೂ ಇದ್ರೆ, ಏನಾದ್ರೂ ಆಗ್ಬೇಕಿದ್ರೆ ನಮ್ಮ ಹತ್ರ ಹೇಳಿದ್ರೆ ಅದಕ್ಕೇನಾದ್ರೂ ಪರಿಹಾರವನ್ನಾದ್ರೂ ಕಂಡುಕೊಳ್ಬೋದಲ್ಲ.
ಹ್ಮ್
ಏನಪ್ಪ ಹ? ಮಾತ್ರ ಅಲ್ಲ ಮಹಾರಾಯರೇ, ಮೂಗಿನ ಮೇಲೆ ಬೆರಳು ಇಟ್ಕೊಂಡಿದ್ದಾನೆ.
ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗಾನದೊಳಿರುವೆ, ಮೂಗಾನದೊಳಿರುವೆ, ಹೀಗೆ ತಗೆ ಮಿನ ಮಿಣನೆ ಬಾಯ ಉಗೆಯ ತೆರದಲ್ಲಿ ತರವಿ, ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗಾನದೊಳಿರುವೆ, ಮೂಗಾನದೊಳಿರುವೆ ಯಾಕೆ?
ಪುಣ್ಯಾತ್ಮನ ನೋಡಿದ್ರೆ ಬಹಳಷ್ಟು ವಿಚಿತ್ರವಾಗಿ ಕಾಣ್ತಾ ಉಂಟು. ಎಲ್ಲರೂ ಹಾಗೆ ಮೂಗಿನ ಮೇಲೆ ಬೆರಳು ಇಟ್ಟುಕೊಂಡಿದ್ದಾನೆ.
ಹೌದು.
ಇವು ಮೂಗಿನ ಮೇಲೆ ಯಾಕೆ ಬೆರಳಿಟ್ಟಿದ್ದಾನೆ? ಹ? ಮಳೆ ಬಂದ್ರೆ ತಲೆಗೆ, ಮೂಗಿ ಏಕಾಗ್ತದೆ ಕರ್ಮ. ಮೂಗಿನ ಮೇಲೆ ಕೈ ಇಡಬೇಕಾದ್ರೆ ಏನಾದ್ರು ಕಾರಣ ಗೊತ್ತಾಯ್ತು. ಏನೋ ಇಲ್ಲಿ ಕೂತಲ್ಲಿಯೇ ಯೋಚನೆ ಮಾಡಿದ್ದಾನೆ.
ಹ್ಮ್
ಎದ್ದು ನಡೆಯಲಿಕ್ಕಾಗುದಿಲ್ಲ ಕಾಣ್ತದೆ.
ಹ
ಇಲ್ಲದೆ ಹೀಗೆ ಕೂತ್ಕೊಂಡು ಮೂಗಿನ ಮೇಲೆ ಕೈ ಇಡ್ತಾನೆ. ಅಲ್ಲ, ಅಷ್ಟು ವಾಸನೆ ಬರೋದ್ರೆ ಹೀಗೆ ಕೂತ್ಕೊಳ್ಳುವುದು ಯಾಕೆ? ಬೇರೆ ಅಡಿಗೆ ಹೋಗ್ಬೋದಾ? ತೆವಳಿಕೊಂಡು ಯಾವುದು ಅದು ಹೋಗುವುದಿಲ್ಲ. ಅಥವಾ ಎಲ್ಲಿಯಾದ್ರೂ ದಾರಿ ಬರುವಾಗ ದಾರಿಯಲ್ಲಿ ಬದಿಯಲ್ಲೆಲ್ಲ ಮಕ್ಕಳು ಹಲಸು ಮಾಡಿದ ಅಂತ ತಿಳ್ಕೊಂಡು ಬಂದಿದ್ದಾನೋ ಏನು ಅಂತ ಅರ್ಥವೇ ಆಗೋದಿಲ್ಲ.
ಹ್ಮ್ ಹ
ಹ ಈ ರೀತಿ ಇರಬೇಕಿದ್ರೆ ಕಾರಣ ಎಂಬುದು ನಮ್ಮಂಥವ್ರು ಬಂದು ಮಾತಾಡಿದ್ರೆ ಮಾತನಾಡುವುದೂ ಇಲ್ಲ.
ಹ್ಮ್
ಹ ಪುಣ್ಯಾತ್ಮ, ಏನಾಗಿದೆ ಅಪ್ಪ ನಿನಗೆ? ಯಾಕಾಗಿ ಹೀಗೆ ಕೂತಿದ್ದಿ? ಏನಾಗಬೇಕಿತ್ತು ಅದಾದ್ರೂ ಹೇಳಬಾರ್ದು? ನಿಮಗೆ ಬಾಯಿ ಬರೋದಿಲ್ವಾ? ಮಾತಾಡುದಿಲ್ಲ ಮಾರಾಯ.
ಹ್ಮ್ ಹಾ
ನಾನು ಯಾರ ಹತ್ರ ಮಾತಾಡುದು? ಈಗ ನನಗೆ ಹುಚ್ಚು ಅಂತ ಹೇಳ್ಯಾರ ಯಾರಾದ್ರು?
ಹೌದು, ಒಬ್ಬನೇ ಒಬ್ಬನೇ ಮಾತಾಡುದಲ್ಲ.
ಅಲ್ಲ, ಒಬ್ಬನೇ ಮಾತಾಡುದು, ಹಾ ಹ್ಞೂ ಅಂತ ಹೇಳುವವರೇ ಇಲ್ಲ.
ಹಾ
ಇವು ಮಾತಾಡಿದ್ರೆ ಮತ್ತೆ ಯಾರ ಹತ್ರ ಮಾತಾಡುದು?
ಹಾ
ನನ್ನ ಗ್ರಹಚಾರ ಮಾರೇ ನನಗೆ ಸಿಕ್ಕಿದ್ದು.
ಹ್ಮ್
ಒಳ್ಳೆಯ ಮಾತುಗಾರರಿದ್ದೀರ, ಅವರ ಮುಂದೆ ಏನಾದರೂ ಮಾತಾಡೋದಿತ್ತು.
ಹೌದೌದು.
ಇವನಿಗೆ ಮಾತೇ ಬರುದಿಲ್ಲ.
ಹೌದು, ಏನು ಮಾಡುದು?
ಇವನಿಗೆ ಬಾಯಿ ಯಾಕೆ ಬರುದಿಲ್ಲ?
ಇವನಿಗೆ ಬಾಯಿ ಯಾಕೆ ಬರುವುದಿಲ್ಲ? ಬಾಯಿ ಬರಲಿಕ್ಕೆ ಬಾಯಿ ಇದ್ರೆ ಅಲ್ವಾ ಬರುವುದು, ಬಾಯಿ ಬಾರದಿದ್ರೆ ಇಲ್ಲಪ್ಪ.
ಹ್ಮ್. ಬಾಯಿ ಕಾಣುದಿಲ್ಲ ಗಡ್ಡದಿಂದ.
ಓ, ಇವನ ಹತ್ರ ಹೀಗೆ ಮಾತಾಡಿಸಿದ್ರೆ ಆಗುದಿಲ್ಲ, ಬೇರೆ ಬೇರೆ ರೀತಿಯಲ್ಲಿ ಮಾತಾಡಬೇಕು.
ಹಾ. ಹೇಗೆ?
ಹಲವೊಂದರಿಗೆ
ಹಾ.
ಹಲವು ಭಾಷೆಯಲ್ಲಿ ಮಾತಾಡಬೇಕು, ಒಂದೇ ಒಂದು ಭಾಷೆಯಲ್ಲಿ ಮಾತಾಡಿದ್ರೆ ಆಗೋದಿಲ್ಲ.
ಹ್ಮ್. ಹ್ಮ್.
ಮಾ ಸ್ವಾಮಿ, ಅಯ್ಯ, ಓ ರಾಯರೇ, ನಿಮ್ಮ ಹತ್ರ ಕೇಳೋದು, ನಿಮಗೆ ಬಾಯಿ ಬರುವುದಿಲ್ವಾ? ನೋಡಿ, ನಾನು ಈ ವನವನ್ನು ಕಾಯುವ ವನಪಾಲಕ. ನಮ್ಮನ್ನು ಹೇಳುವವರು ಕೇಳುವವರು ಇದ್ದಾರೆ. ನಿಮ್ಗೆ ಏನಾದರೂ ಆಗಬೇಕಿದ್ರೆ, ತಾಪತ್ರಯ ಇದ್ರೆ ನಮ್ಮ ಹತ್ರ ಹೇಳಿ, ನಾವು ಅದನ್ನು ಹೋಗಿ ಮಹಾರಾಜರ ಹತ್ರ ಹೇಳಿ ನಿಮಗೆ ಬೇಕಾದ ವ್ಯವಸ್ಥೆಯನ್ನು ಮಾಡುವ. ಏನು ಅಂತ ಹೇಳಿ ಮಾರ್ರೆ. ಈ ಪುಣ್ಯಾತ್ಮನಿಗೆ ಕನ್ನಡ ಅರ್ಥ ಆಗುದಿಲ್ಲ, ಮತ್ತೆ ಮಾತಾಡುದು ಹೇಗೆ?
ಬೇರೆ ಬೇರೆ ಭಾಷೆ.
ಬೇರೆ ಭಾಷೆ, ಬೇರೆ ಭಾಷೆ ನಮ್ಗೆ ಗೊತ್ತಿಲ್ವ?
ಹಾ.
ನಾವು ಎಷ್ಟು ಊರು ತಿರುಗಿದವರು, ನಮಗೆಲ್ಲ ಭಾಷೆ ಗೊತ್ತಿಲ್ಲ.
ಹೌದು, ತಿರುಗಾಟದವರು.
ಹೋದ್ರೆ ತುಮ್ ಕೋನು ಕೋನ್ ಮಾರ ತುಮ್ ಸಂಗ ಗಿಡ ಐತೇನೆ ಕಾಲ ನುಸ್ತೆ ಕಾಲ ಹಾ ಉಲೈತೆ ದಯ तुका ಹಾ ಸರಿ ಹಂಗ ಬಳ ಕಾನ್ ಫುಟ್ಲೆ कोण कितले फावटी सांगल्यार तुका आयका नाही? ಇಲ್ಲ ಮಾರ್ರೆ, ನಿಮಗೆ ಕೊಂಕಣಿ ಗೌಡ ಭಾಷೆ ಯಾವುದು ಬರುವುದಿಲ್ಲ.
ಯಾವ್ದಿದು ಭಾಷೆ? ಹಾ. ಹಾ.
ಎಂತ ಮಾಡುದು ಮಾರ್ರೆ, ಯಾವ ಈ ಭಾಷೆ ಆಗುದಿಲ್ಲ. ಹೇಳೋ, ನೀ ಯಾರಾನಿ? ಮಲಯಾಳಿಯಲ್ಲಿ ಮಾತಾಡೋದು ಅದು ಆ ಕಡೆಯವರಿಗೆಲ್ಲ ಬರ್ತದೆ.
ಹಾ ಹಾ ಹಾ. ಹೌದು.
ಹೇಳೋ, ನೀ ಯಾರಾನಿ? ನಿನ್ನೆ പേരെന്താ? നീ എവിടെ വന്ന് എന്താ എന്നിക്ക് വന്നു എന്താ വന്നു എന്താ പീഡ കച്ചവടം ഉണ്ടാ? ആ പೀಡ ಕಚ್ಚಡ ಉಂಟಾ ಅಂತ ಮುಂಡದವ್ರಿ ಕರ್ಮ ಮಾರ.
ಹ್ಮ್.
ನಾವೇ ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡಲಿಕ್ಕೆ ಇವನಿಗೆ ಯಾವುದು ಬರುವುದಿಲ್ಲ. ನಾನು ಮಲಯಾಳಿ ಅಷ್ಟೇ ಮಾತಾಡಲಿಲ್ಲ. ನಿನಗೆ ವ್ಯಾಪಾರ ಉಂಟ, ಸುಮ್ಮನೆ ಬಂದು ಕೂತಿದ್ದೆ ಅಂತದ್ದು. ಹಾ, ಇವನಿಗೆ ಆ ಭಾಷೆಯು ಬರುವುದಿಲ್ಲ, ಇನ್ನೆಂತ ಮಾಡುವ? ಹಾ, ಇನ್ನೊಂದು ಭಾಷೆ.
ಇನ್ಯಾವ ಭಾಷೆ ಉಂಟು?
ಭಾಷೆ ನಮ್ಗೆ ಎಷ್ಟು ಉಂಟು, ಅವನಿಗೆ ಭಾಷೆ ಇಲ್ಲ ಅಂತ ಹೇಳಿ ನಮಗೆ ಭಾಷೆ ಉಂಟು, ನಮಗೆ ಭಾಷೆ ಉಂಟು ಮತ್ತೆ.
ಹಾ. ಮತ್ತೆ
ಹಾ ಇಂದಪ್ಪ, ಓ ನರಮಾನಿ ದಾ ನಿಕ್ಕಿಗೆ ನಾನು ಈ ದಾನೆ ಮೂರು ಬತ್ತು ಕೊಡ್ದು ನಿಕ್ಕಿ ದಾದ ಅವರು. ಹಾ ಮೇರೆ ದುಂಡೆ ದೊಂಡೆಗೆ ದಾನೆ ಗುಳಿಗೆ ಕೈ ಕೈ ಕಾಂಟೆಂಟ್ ಬಹುತು ಅತ್ತೆ ಈ ಭಾಷೆ ಒಂಜಿ ನಮ್ಮನೆ ಭಾಷೆ ಬರ್ಬೋದು ಬಂದ ಬೇರೆ ಸನ್ಯ. ಹೇ, ಇದೇ ಈ ದಯವಾಗಿನಿ ಮುಟ್ಟ ಹುಲ್ಲಿರ್ಬೋದು ಓಲ್ಪಣ್ಣ ಇಚ್ಚ ಹೋದ್ ಅಟ್ಟೆ ಮುಟ್ಟೆ ಹೋಯ್ತು ಅದು ಜಾತ್ರೆ ಗುಳ್ಳೆರ ದಾದಾಲ ಬೂರಲ್ಲ ಕೈ ಬೇ ತೆಪ್ಪ ಲೆಕ್ಕ ಉಂಟು. ಮಂಡ್ಯ ಸಮಾಜ ಅಂತ ಮತ್ತೆ ಆಯಾಗ ಮಂಡ್ಯ ಸಮಾಜ ಎಂಕೆ ಮಂಡ್ಯ ಸಮಾಜ ಇದ್ದಿನ ನಿಮ್ಮಡೆ ಇಂಜಿನ ಯಾರು ಬರ್ತಾರೆ?
ನಂದಪ್ಪ.
ಹಾ, ಮಾನವನ ಪಾತ್ರ ಕೇಮಿದಿಂದ ಬಂದ ದಾದ ಮಾಡ್ಕೊಂಡು ಮಾರೆ. ಹ್ಮ್ ಬಾರಿ ಬಂಗಾಣ ಮಾರೆ, ಬಾರಿ ಬಂಗಾಣ. ಹ್ಮ್ ನನ್ನ ಪೆರಜನೆ ಇಂಚೆನೆ ಬುಂಡೆ ಎನ್ನನಿಗೆ ಎನ್ನ ಕುಳ್ಳ ಅಕ್ಕಡೆ ಬರೋಡ್ತೇನೆ ಅವನು ನಾನು ಅವಳೇ ಬುದ್ಧಿ ಬರ್ತೀನಿ ಸರಿ ತೂಕ ಅಡಿಗೆ ಹೋಗಿ.
ಹ್ಮ್. ನಮ್ಮದು ಭಾಷೆ ಬದಲಾಗಿದೆ.
ಅದಕ್ಕೂ ಆಯ್ತು, ಒಳ್ಳೆ ತೋಟ ಇದ್ರೆ ಒಂದು ರಾಜ್ಯಕ್ಕೆ ಲಕ್ಷಣ. ಅದಕ್ಕೊಬ್ಬ ನನ್ನ ನಂಬಿಕೆಯವ ಇದ್ದಾನೆ ಇಲ್ಲಿ. ಏನು ಬರ್
ರಾಯ ರಾಯರ ಬುದ್ಧಿ
ಆ ಬಾ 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 ಬಾ.
ಬಿಟ್ಟುಕೊಂಡೆ ಬಿಟ್ಟು ಬಿಟ್ಟುಕೊಂಡೆ ಬಿಟ್ಕೊಂಡೆ ರಾಯರೇ, ಉಪವನದಿಂದಲೇ ಓಡೋಡಿಕೊಂಡು ಬಂದವ ನಾನು, ಅಲ್ಲಿಂದಲೇ ಬಂದವ.
ಎದ್ದುಕೋ ಎದ್ದುಕೋ. ಓ, ಅಲ್ಲಿಂದಲೇ ಬಂದಿಯ? ಕ್ಷೇಮವೇ ತಾನೇ?
ನನ್ನ ಮಟ್ಟಿಗೆ ಸೌಖ್ಯ.
ಏ, ನಿನ್ನನ್ನು ಯಾರು ಕೇಳಿದ್ದಾರೋ?
ನಾನಿದ್ದೀನಿ.
ವನ ಕ್ಷೇಮದಲ್ಲಿದೆಯೋ ಇಲ್ವೋ?
ವನದ ಬಗ್ಗೆ ಏನು ಚಿಂತೆ ಮಾಡುವ ಹಾಗಿಲ್ಲ, ನೀವೇ ಹೇಳಿದ್ದೀರಲ್ಲ.
ಹಾ,
ಕಿರಿಕಿತೋ ಜಾಸ್ತಿ ದುರ್ಭಿಕ್ಷಂ,
ಏ ಕಿರಿಚುವುದು ಯಾವುದು ಮಂಗಗಳು?
ನೀವು ಹೇಳಿ.
ಕೃಷಿತೋ ನಾಸ್ತಿ ದುರ್ಭಿಕ್ಷಂ.
ಹೌದು,
ಕೃಷಿ ಮಾಡದಿದ್ರೆ ದುರ್ಭಿಕ್ಷೆ ತಪ್ಪುವುದಿಲ್ಲ.
ತಪ್ಪುವುದಿಲ್ಲ.
ಹಾ,
ಒಳ್ಳೆಯ ಕೃಷಿ ಮಾಡಿದರೆ ಎಲ್ರಿಗೂ ಒಳ್ಳೆಯದೇ, ಎಲ್ಲರೂ ಸುಖವಾಗಿ ನೆಮ್ಮದಿಯಾಗಿ ಬದುಕಬಹುದು.
ಹೌದು. ನೀನು ನಿನ್ನ ಭಾಷೆಯಲ್ಲಿ ಕೈ ಕೆಸರಾದ್ರೆ ಬಾಯಿ.
ಮೊಸರು.
ಹಾ ಹಾ.
ಹೌದು ರಾಯರೇ, ಹಾಗೆ ಇವತ್ತು ಮಾತ್ರ ಒಂದು ವಿಶೇಷ ರೀತಿಯ ಕಂಡೆ.
ಕಂಡೆ ಅಂದ್ರೆ ಗಡ್ಡೆಯನ್ನೂ ನೀನು ಕಂಡೆ ಅಂತೇಳಿ ಹೇಳ್ತೀಯ.
ಗಡ್ಡೆ ಕಂಡೆ ಅಲ್ಲ, ನಿಮ್ಮ ಸೂರ್ಣ ಗಡ್ಡೆ ಸುದ್ದಿ ಮಾತಾಡಿದ್ದಲ್ಲ ನಾನು, ಅದರ ವಿಷಯ ಅಲ್ಲ.
ಅದರ ವಿಷಯ ಅಲ್ಲ, ಕಣ್ಣಾರೆ ಕಂಡೆ.
ಕಣ್ಣಾರೆ ಕಂಡೆ ವಿಚಿತ್ರ, ಚಿತ್ರ ವಿಚಿತ್ರ.
ಏನು ವಿಚಿತ್ರ.
ಹೌದು
ಹಾಗಾದ್ರೆ ಹೇಳು ನೋಡು.
ದೇವರೇ,
ಲಾಲಿಸಬೇಕು ಜಿಯ ಬಲಭದ್ರರಾಯ, ಲಾಲಿಸಬೇಕು ಜಿಯ ಜಿಯ ಜಿ ಲಾಲಿಸಬೇಕು ಜಿಯ ಬಲಭದ್ರರಾಯ, ಲಾಲಿಸಬೇಕು ಜಿಯ. ಪುರದ ಬಾಗಿಯೊಳೋರ್ವ ವರವನದೊಳಗೋರ್ವ, ಪುರದ ಬಾಯಿಯೊಳೋರ್ವ ವರವನದೊಳಗೋರ್ವ, ನಿರತ ಸನ್ಯಾಸಿ ಪಾರ್ವ, ನಿರತ ಸನ್ಯಾಸಿ ಪಾರ್ವ ನೆಲಸಿಕೊಂಡಿರುವ ಪುರದ ಬಾಗಿಯುಳ್ಳೋರ್ವ ವರವನದುಳಗೋರ್ವ ನಿರತ ಸನ್ಯಾಸಿ ಪಾರ್ವ ನೆಲಸಿಕೊಂಡಿರುವ ಲಾಲಿಸಬೇಕು ಜಿಯ ಬಲಭದ್ರರಾಯ, ಲಾಲಿಸಬೇಕು ಜಿಯ ಜಿಯ ಜಿ.
ಈಗ ಲಾಯಿಸ್ಬೇಕು ಪ್ರಭು.
ಏನೋ ಹೇಳು.
ಉಪವನದಲ್ಲಿ ಯಾವತ್ತೂ ನಾವು ಕೆಲಸ ಮಾಡ್ತಾ ಇರುವವರು, ಅದು ಬೇಕಾದ ರೀತಿಯಲ್ಲಿ ಇರಬೇಕು, ಸುಸಜ್ಜಿತವಾಗಿದ್ದರೆ ಈ ಅರಮನೆಗೆ ಒಂದು ಸೊಬಗು ಎಂಬ ಹಾಗೆ ಯೋಚನೆ ಮಾಡಿಕೊಂಡು ನಿಷ್ಠೆಯಿಂದ ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ.
ಸರಿ, ಹೌದು, ಹಾ ಸರಿ,
ನಿನ್ನೆಯವರೆಗೆ ಏನೂ ತೊಂದರೆ ಇರಲಿಲ್ಲ.
ಹಾ
ಆದರೆ ನಿನ್ನಿಂದ ಬರುವ ಮಳೆ ಅಷ್ಟು ಇಷ್ಟಲ್ಲ,
ನಿನ್ನೆ ರಾತ್ರಿ ಹಿಡಿದ ಮಳೆ ಇನ್ನೂವರೆಗೆ ಬಿಡ್ಲಿಲ್ಲ ಬಿಡ್ಲಿಲ್ಲ.
ಇನ್ನೂ ಬಿಡಲಿಲ್ಲ ಬಿಡಲಿಲ್ಲ ಬಿಡಲಿಲ್ಲ.
ಹೌದು,
ಹಾಗಂತ ನಾವು ಕೂಡ ಚಳಿಯಲ್ಲಿ ಸ್ವಲ್ಪ ನಡುತ್ತಾ ನಡುತ್ತಾ ಸುತ್ತಾಡ್ತಾ ಬಂದೆವು.
ಹಾ
ಹೋಗುವಾಗ ಒಬ್ಬ ವ್ಯಕ್ತಿ, ಹೌದು, ನಮ್ಮ ಉಪವನ
ಹಾ ಮಳೆಗೆ ಆಶ್ರಯಕ್ಕೆ ಬಂದು ನಾವು ಮಳೆಯ ಅನುಕೂಲ ಕಂಡು ಒಳಗೆ ನುಗ್ಗಿದನು ಅಂತ.
ಎಂಥ ಕರ್ಮವು.
ಹಾ
ಆದರೆ ಮಳೆಯ ಆಶ್ರಯಕ್ಕಾಗಿಯೇ ಬಂದಂತೆ ಹೌದಾದ್ರೆ ಅಲ್ಲಿ ನಿಮಗಾಗಿ ಬೇಕಾದ ವಿಶ್ರಾಂತಿಗಾಗಿ ಕಟ್ಟಿದಂತ ಜಾಗ ಉಂಟಲ್ಲ,
ಹಾ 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 ಹೌದು.
ಅದರಲ್ಲಾದರೂ ಕೂತ್ಕೊಳ್ಳೋದು.
ಇವ ಎಲ್ಲಿ?
ನೀವು ಅಲ್ಲಿ ಕೂತ್ಕೊಳ್ಳಿಲ್ಲ, ದೊಡ್ಡ ಮರದ ಬುಡದಲ್ಲೂ ಅಲ್ಲ, ಬಯಲಾಗಿ ಕೂತ್ಕೊಂಡಿಲ್ಲ.
ಮತ್ತೆ ಮತ್ತೆ ಬಯಲಿನಲ್ಲಿ.
ಹೌದು, ಕೂತ್ಕೊಂಡದ್ದು ಮಾತ್ರ ಅಲ್ಲ, ಕೂತ್ಕೊಂಡ ರೀತಿ ನೋಡಿದರೆ ನನಗೆ ಏನು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಛೇ, ಹಾ ಹಾ ಏನು ಕಂಡದ್ದು ಹೇಳು.
ಕೈ ಕಾಲು ಕಾಣುವುದಿಲ್ಲ, ಕೈ ಕಾಲು ಕಾಣುವುದಿಲ್ಲ.
ಹಾ ಕೈ ಕಾಲು ಕಾಣುವುದಿಲ್ಲ.
ಕೈ ಉಂಟು, ಆದರೆ ಕೈ ಸರಿ ಇಲ್ಲ ಅವನು.
ಹಾ ಕೈ ಸರಿ ಇಲ್ಲ, ಪೆಟ್ಟಾಗಿದೆ ಅಂತ ನಿನಗೆ ಗೊತ್ತದ್ದೇಗೆ?
ಕೈಗೇನು ಪೆಟ್ಟಾಗಿದೆ, ಬಲವಾಗಿ ಪೆಟ್ಟಾಗಿದೆ. ಕೈ ಆ ಅಡಿಗೊಂದು ಇಟ್ಟುಕೊಂಡಿದ್ದಾನೆ
ಕೈ ಮುರಿದವರಿಗೆ ಆಧಾರಕ್ಕೆ ಒಂದು ಆಧಾರ ಕೋಲು ಇಡ್ತಾರೆ.
ಆಧಾರಕ್ಕೆ. ಹೌದು, ಮಾತ್ರ ಅಲ್ಲ, ಮುಂದ್ಗಡೆ ಒಂದು ಚೊಂಬು ಉಂಟು, ಅದು ಗುಡ್ಡೆಗೆ ಹೋಗ್ಲಿಕ್ಕೆ ಏನೋ ಒಂದು ಚೊಂಬು ಉಂಟು.
ಹಾ ಹಾ ಕೆಂಪು ಶೀಲ ಕಷ್ಟರಿ.
ಹೌದು, ಮತ್ತೆ ಮೈಯ ಬಣ್ಣ ಎಲ್ಲ ನೋಡಿದ್ರೆ ಕೆಂಪು ಕೋರೆಕಲ್ಲಿನಲ್ಲಿ ಕೆಲಸ ಮಾಡುವವರಿರ್ತಾರೆ, ಮುರ ಮುರಕಲ್ಲಿನ ಕೆಲಸ ಮಾಡುವ ಅವರನ್ನು ನೋಡಿದ ಹಾಗೆ ಕಾಣ್ತದೆ.
ಹಾ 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 ಹೌದು, ಮುರಕಲ್ಲನ್ನು ಕಡಿಯುವ. ಹೌದು, ಅಂದ್ರೆ
ಬಟ್ಟೆ ಎಲ್ಲ ಕೆಂಪು ಕೆಂಪೆ.
ಹೋ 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 ಹಾ ಹಾ ಈಗ ನೀನು ಹೇಳ್ತಿ ನಮ್ಮಲ್ಲಿಗೆ ಬಂದವ ಅವ ಯಾರಿರಬಹುದು, ಯಾವ ಜಾತಿಯಲ್ಲಿರಬಹುದು?
ಹೌದು, ಹಾ ಹಾ ಯಾವ ಜಾತಿ ಅಂತ ನಾನು ಯೋಚನೆ ಮಾಡಿದೆ.
ಹಾ ಹಾ
ಮುಖ ನೋಡಿದೆ, ಗಡ್ಡ ಬಿಟ್ಟಿದ್ದಾನೆ,
ಗಡ್ಡ ಬಿಟ್ಟಿದೆ. ಹಾ ಹಾ ಮೀಸೆಯು
ಮೀಸೆ ಉಂಟು, ಮತ್ತೆ ತಲೆಯ ಮೇಲೆ ಜುಟ್ಟು ಕಟ್ಟಿಕೊಂಡಿದ್ದಾನೆ,
ಜಟೆಯನ್ನು ಮಂಡಿಸಿಕೊಂಡಿದ್ದಾನೆ.
ಮಂಡಿಸಿಕೊಂಡಿದ್ದಾನೆ.
ಹಾ
ಆ ಮುಖದ ಓಜಸ್ಸು ನೋಡಿದ್ರೆ
ಹಾ
ಒಬ್ಬ ಯೋಗಿಯಾಗಿ ಕಾಣ್ತಾನೆ,
ಹಾ ಹಾ ಮುಖದಲ್ಲಿ ವರ್ಚಸ್ಸಿದೆ.
ವರ್ಚಸ್ಸಿದೆ. ಆ ಆದಿತ್ಯ ಯೋ ಯೋ ಆದಿತ್ಯ ಯೋಗಿ ಅಲ್ಲ,
ಹಾ ಆದಿತ್ಯ ಕೋಟಿ ಪ್ರಕಾಶ ಅಷ್ಟೆಲ್ಲ ಹೇಳೋದು ಬೇಡಪ್ಪ, ಅಂತೂ ಒಳ್ಳೆ ಪ್ರಕಾಶ ಇದೆ.
ಒಳ್ಳೆಯ ಪ್ರಕಾಶ ಉಂಟು.
ಹಾ
ಮಾತಾಡಿದ್ರೆ ಮಾತೇ ಆಡುವುದಿಲ್ಲ,
ಅಂದ್ರೆ ಕೆಲವರಿಗೆ ಮಾತು ಬರುವುದಿಲ್ಲ, ಮೂಗರು.
ಬರುದು
ಆದ್ರೆ ಕೆಲವರು ಹಾಗಲ್ಲ, ಮಾತನಾಡುವುದೇ ಅಳೆದು ತೂಗಿ ಮಾತಾಡುವುದು,
ಇವ ತೂಕಕ್ಕೆ ಸಿಕ್ಕುವುದಿಲ್ಲ, ತೂಕಕ್ಕೆ ಸಿಕ್ಕುವುದಿಲ್ಲ.
ತೂಕಕ್ಕೆ ಸಿಕ್ಕುವುದಿಲ್ಲ. ನೀನು ಮಾತಾಡಿದ್ರೆ ಪ್ರಯತ್ನಿಸಿ.
ಮಾತಾಡಲಿಕ್ಕೆ ಪ್ರಯತ್ನ ಪಟ್ಟೆ, ಕನ್ನಡದಲ್ಲಿ ಮಾತಾಡಿದ್ರೆ ಏನು ಮಾತಾಡುವುದಿಲ್ಲ.
ಹಾ ಹಾ
ಆಮೇಲೆ ಮಲಯಾಳಿಯಲ್ಲಿ ಮಾತಾಡಿ ಆಯಿತು, ಕೊಂಕಣಿಯಲ್ಲಿ ಮಾತಾಡಿ ಆಯಿತು, Tulunaadu ಇನ ಭಾಷೆಯಲ್ಲಿ ಮಾತಾಡಿದ್ರು.
ಹಾ ಸರಿ, ಹಾ
ಯಾವ ಭಾಷೆ ಮಾತಾಡಿದ್ರು ಮಾತಾಡುವುದಿಲ್ಲ,
ಪ್ರತಿಕ್ರಿಯೆಯೇ ಇಲ್ಲ.
ಪ್ರತಿಕ್ರಿಯೆ ಇಲ್ಲ.
ಹಾ
ಕಡೆಗೆ ಮೂಕರನ್ನು ಮಾತಾಡಿಸುವ ಕ್ರಮ ನನಗೆ ಗೊತ್ತುಂಟು.
ಹೇಗೆ?
ಮೂಗು ತೂರಿಸಿದ್ರೆ ಆವಾಗ ಏನಾದರೂ ಸಿಟ್ಟು ಬರ್ತದೆ.
ಹಾ ಓ, ಈ ಮೂಕರಿಗೆ ಅದು ಹಾ ಹಾ
ಮೂಗು ತುರಿಸಿದ ಕೂಡಲೇ ಮೂಗಿಗೆ ಸಿಟ್ಟು ಬರ್ತದೆ.
ಹಾ ಅವನಿಗೆ ಸಿಟ್ಟು ಕೂಡ ಬರುವುದಿಲ್ಲ, ನಗಾಡುವುದೂ ಇಲ್ಲ.
ಇಲ್ಲ, ಅವನಿಗೆ ಸಿಟ್ಟು ಬರುವುದಿಲ್ಲ, ಸಿಟ್ಟು ಬರುವುದಿಲ್ಲ, ನಗಾಡುವುದಿಲ್ಲ, ಮಾತಾಡುವುದಿಲ್ಲ. ಆದ ಕಾರಣ ನನಗೆ ವಿಚಿತ್ರ ಕಂಡದ್ದು.
ಹಾ ಹಾ
ಯಾರು ಅಂತ ಗೊತ್ತಾಗಬೇಕಲ್ಲ ಸ್ವಾಮಿ.
ಆದ್ರೆ ಆ ಒಂದೊಂದು ಊರಿನವರ ಬಟ್ಟೆ ಧರಿಸು ಇದೆಲ್ಲ ಒಂದೊಂದು ರೀತಿಯಲ್ಲಿರ್ತದೆ.
ಹಾ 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 ಇರ್ತದೆ.
ಔತ್ತರೆಯದ್ದೊಂದು ಕ್ರಮ ಬೇರೆ, ದಕ್ಷಿಣೆಯದ್ದು ಕ್ರಮ ಬೇರೆ.
ಹೌದು, ಅದು ಕ್ರಮ ಬೇರೆ.
ಈಗ ಅವನ ಬಟ್ಟೆ ಎಲ್ಲ ಹೇಗಿತ್ತು?
ಕೆಳಗೆ ಒಂದು ಎಂತ
ಕಾವಿ ವಸ್ತ್ರವನ್ನುಟ್ಟು ಕಾವಿ ವಸ್ತ್ರವನ್ನುಟ್ಟು ಕೈಯಲ್ಲಿ ಜಪದರವನ್ನುಟ್ಟು ದೇವರ ನೆನೆಯುತ್ತಲೇ, ದೇವರ ನೆನೆಯುತ್ತಲೇ ಕುಳಿತೀರ್ತನಲ್ಲಿ ಕುಳಿತೀರ್ತನಲ್ಲಿ ದೇವರ ನೆನೆಯುತ್ತಲೇ ಕುಳಿತೀರ್ತನಲ್ಲಿ ಕಾವಿ ವಸ್ತ್ರವನ್ನುಟ್ಟು
ಅವನಿಗೆ ನಮ್ಮಂತೆ ಬಟ್ಟೆ ಇಲ್ಲ, ಬಟ್ಟೆ ಇಲ್ಲ.
ಬಟ್ಟೆ ಇಲ್ಲ. ಮತ್ತೆ
ಬಟ್ಟೆ ಅಂದ್ರೆ ನಮ್ಮಂತ ಬಟ್ಟೆ ಇಲ್ಲ, ಶುಭ್ರ ವಸ್ತ್ರ ಇಲ್ಲ, ಕಾವಿ ವಸ್ತ್ರ.
ನಮ್ಮ ಹಾಗೆ ಶುಭ್ರ ಬಟ್ಟೆ ಇಲ್ಲ. ಹ ಕಾವಿ.
ಹಾ ಹಾ ಮಾತ್ರ ಅಲ್ಲ, ಕೈಯಲ್ಲಿ ಮಣಿ, ಜ ಅದಲ್ಲಲ್ಲ, ಜಪಮಣಿ, ಜಪಮಣಿ.
ಹಾ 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 ಹಣದ ವ್ಯಾಪಾರ ಏನು ಇರಲಿಲ್ಲಲ್ಲ ನಿಮಗೆ. ಹಾ ಜಪಮಣಿ. ಕೆಲವರು ರುದ್ರಾಕ್ಷಿ ಉಪಯೋಗಿಸ್ತಾರೆ, ಕೆಲವರು ತುಳಸಿ ಮಣಿ, ಯಾವುದೇ ಇರಲಿ ತನ್ನ ಇಷ್ಟ ದೇವತೆಯನ್ನು ಸ್ಮರಿಸುವಾಗ ಎಷ್ಟಾವರ್ತ ಆಯಿತು.
ಹೌದು ಹೌದು.
ಹ
ಆಮೇಲೆ ಮೂಗಿನ ಮೇಲೆ ಬೆರಳಿಟ್ಟುಕೊಂಡಿದ್ದಾನೆ,
ಏ ಮೂಗಿನ ಮೇಲೆ.
ಬೆರಳಿಟ್ಟುಕೊಂಡಿದ್ದಾನೆ.
ಹಾ ಹಾ ಕೆಲವು ಸಲ ಏಕಾಗ್ರತೆಯನ್ನು ಸಾಧಿಸುವುದಕ್ಕೆ ಎರಡು ಕಣ್ಣಿನ ದೃಷ್ಟಿಯನ್ನು ಒಂದೇ ಕೇಂದ್ರಕ್ಕೆ, ಅದಕ್ಕೆ ಹೀಗೆ ತಂದಾಗ ಮೂಗಿನ ಮೇಲೆ.
ಹಾ ಆ ಮೂಗಿನ ಹಾಗಿಟ್ಟಿದ್ದಾನೋ ಮಾತು ನೋಡುವಾಗ ಒಂದು ಮೂರ್ತಿಯಾಗೆ ಕಾಣ್ತಾನೆ.
ಹಾ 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 ಎಂಥದ್ದು?
ಮೂರ್ತಿ
ಮೂರ್ತಿಯ ಹಾಗೆ.
ಮೂರ್ತಿ ಹಾಗೆ ಏನೂ ಮಾತಾಡುದಿಲ್ಲ.
ಹಾ ಹಾ
ಇಂಥ ಒಂದು ವ್ಯಕ್ತಿ ನಮ್ಮ ಉಪವನದಲ್ಲಿದ್ದಾನೆ.
ಹಾ ರೂಪವನದಲ್ಲಿದ್ದಾರೆ.
ಹೌದು
ಅದನ್ನು ನೋಡಿ ಮಾತಾಡಿಸಿ ಏನು ಪ್ರಯೋಜನ ಆಗದೆ ನನ್ನಲ್ಲಿ ಹೇಳಿಕೆ ಬಂದವ.
ನೋಡಿ, ಅಂಥವರನ್ನೆಲ್ಲ ಮಾತಾಡಿಸುವುದಕ್ಕೆ ನೀವು ಆಗ್ಬೇಕಲ್ಲದೆ ನಮ್ಮಂಥವರಿಂದೆಲ್ಲ ಆಗುವುದಿಲ್ಲ.
ಮಹನೀಯ, ನಿನ್ನಷ್ಟು ಭಾಗ್ಯ ನನಗಿಲ್ಲ. ಚಾರಕ,
ಹಾ.
ಜನರುದ ನುಡಿ ಕೇಳುತ್ತ ರಾಮನ ಗೆನೆ ದೋಷವನು ತಾಳುತ್ತ ಪರಿತೋಷವನು ತಾಳುತ್ತ ವರಯತಿಗಳನ್ನು ಕಂಡಿರಗದಾತನ ಜನ್ಮ ವರಯತಿಗಳನ್ನು ಕಂಡರಯದಾಸನ ಜನ್ಮ ನರಕ ಭಾಜನ ಬ್ಯೂದನು ಯಾವುದನೋ ಶರರ್ಯೋದ ನುಡಿ ಕೇಳುದ ಮನುಗನ ಪರಿದೋಷವನು ತಾಳುತ್ತಾನೆ.
ಚಾರಕ,
ಓ
ಶಾಸ್ತ್ರಜ್ಞರು ಹೇಳಿದಂಥ ಮಾತು ಸರಿ.
ಹಾ
ಅರಸ ಚಾರಚಕ್ಷು ಅಂತ, ಅರಸನ ಕಣ್ಣುಗಳೇ ಚಾರಕರು.
ಹಾ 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 ಹಾ
ಯಾವುದೇ ಆಗಲಿ ಮೊದಲು ಬೀಳುವುದು ಕಣ್ಣಿಗೆ, ಮತ್ತಲ್ಲೂ ಕೈ ಹೋಗಿ ಹಿಡಿಯುವುದು.
ಹೌದು, ಮುಗ ಇರುವುದು ಕಣ್ಣಿಗೆ.
ನಿನ್ನಂಥ ಭಾಗ್ಯ ನನಗಿಲ್ಲ.
ಯಾಕೆ?
ಎಷ್ಟೋ ದಾನ ಹೇಳಿ ನಮ್ಮ ತೋಟಪಣ್ಣ ಅಂತ ಭಾಗ್ಯಹೀನ ಅಲ್ಲ ಇದ್ರೆ ಇವ ತೋಟದಲ್ಲಿ ದುಡಿಬೇಕು ಅಂತ. ಈಗ ಹೇಳ್ತೇನೆ, ನೀನು ನನ್ನಿಂದ ಭಾಗ್ಯವಂತ.
ಅಯ್ಯಯ್ಯಯ್ಯಯ್ಯಯ್ಯೋ,
ಅಂತಹ ಮಹಾನ್ ವ್ಯಕ್ತಿಗಳು ನನಗೆ ಕಾಣ ಸಿಗುವುದರ ಮೊದಲೇ ನಿನಗೆ ಕಾಣ ಸಿಕ್ಕಿದ್ರು ಮೊದಲು.
ಎಂತ ನನಗೆ ಕಾಣ ಸಿಕ್ಕಿಲ್ಲ, ಏನೋ ಕಂಡಿದ್ದಾರೆ ಅಷ್ಟೇ.
ಕೆಲವೆಲ್ಲ ನೀನು ಸರಿಯಾಗಿ ಕಲ್ಪಿಸಿಕೊಳ್ಳಿಲ್ಲ ಅಷ್ಟೇ.
ಹ್ಮ್
ಅವರ ಕೈ ಮುರಿದದ್ದಲ್ಲ, ಅದಕ್ಕೆ ದಂಡ.
ಮತ್ತೆ ಮತ್ತೆ ನಾನು ನೋಡಿದ್ದೇನೆ. ನೀ ಚರ್ಚೆ ಮಾಡಬಾರ್ದು, ಅದರಲ್ಲಿ ಚರ್ಚೆ ಮಾಡಬಾರ್ದು. ಕೈ ನಾ ನಾನು ನೋಡಿದ್ದೇನೆ.
ಚರ್ಚೆ ಮಾಡುವುದಿದ್ರು ನಿನ್ನ ಹತ್ರ ಮಾಡಿಯಲ್ಲ ನಾನು ನಾನು ಸೋಲ್ದೆ.
ಮತ್ತೆ
ಹಾಗಾಗಿ ತಪಸ್ಸನ್ನು ಮಾಡುವಾಗ ಬಲದ ಕೈಯಲ್ಲಿ ಜಪಮಣಿ ಶರವನ್ನು ಇಡುವಾಗ ಎಡದ ಕೈ ಏನು ದುರ್ಬೋಧನೆಗೆ ಹೋಗದಾಗೆ ಅದನ್ನು ದಂಡದ ಮೇಲೆ ಹೀಗಿರಿಸ್ತಾರೆ.
ಹಾ ಹಾ
ಅದಕ್ಕೆ ದಂಡ.
ಹಾಗೆ ತಪ್ಪಿಸುವುದಕ್ಕೆ ಇದೆಲ್ಲ ಮಾಡಬೇಕಲ್ಲ.
ಹೌದು, ಬಲದ ಕೈ ಸರಿಯಾದ ಕೆಲಸವನ್ನು ಮಾಡ್ತದೆ, ಎಡದ ಕೈ ತಲೆ ತೂರಿಸಿ ಬೇಡದಿದ್ದದ್ದು ಮಾಡಬಾರದು, ಅದಕ್ಕೆ ದಂಡದ ಮೇಲೆ ಇಟ್ಟುಕೊಳ್ಳುವುದು.
ಹಾ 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 ಆ ಆ ಮತ್ತೆ ತುರಿಸಿದ್ರೆ ಏನು ಮಾಡುದು?
ಸುರಿಸುವುದಿಲ್ಲ ಅವರಿಗೆ. ಅಂತೂ ನಿಮಗೆ ನನಗೆ ಇರುವಂತಹ ಸಮಸ್ಯೆಗಳನ್ನು ಅವರಲ್ಲಿ ಆರೋಪಿಸಬೇಡ. ಮತ್ತೆ ಅದು ಚೆಂಬಲ್ಲ, ಕಮಂಡಲ.
ಹೌದು,
ಕಮಂಡಲವು ಅದರಲ್ಲಿ ಮೂತಿ ಇರ್ತದೆ, ನಿನಗೆ ಕಂಡಿದಲ್ವ ಸಪೂರವಾಗಿ ಇನ್ನೊಂದು.
ಅದೆಂತದ್ದು ಕಮ ಅದು ಉಂಟಾ?
ಅದರಲ್ಲಿ ಎಷ್ಟು ಬೇಕೋ ಅಷ್ಟು. ಒಂದು ಆವರ್ತನ ಧ್ಯಾನ ಆದ ಕೂಡಲೇ ಮಧ್ಯೆ ಒಮ್ಮೆ ಪಾನೀಯ, ಹೀಗೆ ತೆಕ್ಕೊಳ್ಳುವಂಥದ್ದು ಕ್ರಮ.
ಹಾ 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 ಆ ಕುಡಿ ಕುಡಿಲಿಕ್ಕೆ ಕುಡಿಲಿಕ್ಕೆ ನೀರು ಕೊಟ್ಟನು.
ದಂಡ ಕಮಂಡಲ ಕುಡಿಲಿಕ್ಕೆ
ನಾನು ಗುಡ್ಡೆ ಕೊಂಡೋಗಿ ಲೆಕ್ಕಾಚಾರ.
ಬಿಡು. ಅಂತೂ ಒಳ್ಳೆಯ ಉದ್ದೇಶಕ್ಕಾಗಿ ಇರಿಸಿಕೊಳ್ಳುವಂಥ ಉದ್ದದು.
ಹಾ
ಕಾವಿ ವಸನ ಅಂದ್ರೆ ಏನು?
ಹಾ
ಸರ್ವ ಸಂಘ ಪರಿತ್ಯಾಗದ್ದು.
ಓಹೋ ಹೋ ಹೋ ಹೋ
ಅವರು ಸಂಸಾರ ಬೇಡ ಎಂಬುದಾಗಿ ಹೇಳಿದ್ದಾರೆ.
ಹಾ ಹಾ
ನಿನಗೆ ಸರಿ, ಅದಕ್ಕೆ ಅವಕಾಶ ಇತ್ತು
ಹಾಗಿದ್ರೆ ಅವರಿಗೆ ಅವರಿಗೆ ಸಂಸ್ಕಾರವೇ ಇಲ್ವಾ?
ಇಲ್ವೇ ಇಲ್ಲ.
ಸಂಸ್ಕಾರ ಇಲ್ಲ.
ಯಾರು ಸಂಸಾರ ಬೇಡ ಎಂಬಂತಹ ತಿರಸ್ಕಾರವನ್ನು ಮಾಡ್ತಾನೆ ಅವ ಕಾವಿಯನ್ನು ಉಟ್ಟುಕೊಳ್ಳುವುದು.
ಹಾ
ಈಗ ನಮ್ಮಲ್ಲೇ, ಈಗ ನಿಮ್ಮಲ್ಲಿಯೂ ಆಚಾರ ಬೇರೆ ಇರಬಹುದು.
ಹಾ ಹಾ ಹಾ
ಮಿಕ್ಕ ಸಂದರ್ಭದಲ್ಲಿ ಪೂಜೆಗಳಲ್ಲಿ ಇತ್ಯಾದಿಗಳಲ್ಲಿ ಕಾವಿ ಬಟ್ಟೆ ಉಡಬಹುದು.
ಹಾ ಹಾ
ತಂದೆ ತಾಯಿಯ ಶ್ರಾದ್ದ ಮಾಡುವ ದಿವಸ ಕಾವಿ ಬಟ್ಟೆ ಉಡುವ ಹಾಗಿಲ್ಲ.
ಹಾ
ಯಾಕಂದ್ರೆ ಸನ್ಯಾಸ.
ಹಾ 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 ಹಾ
ಪಿತೃಗಳು ಆಶಿಸುವುದೇನು? ನಮ್ಮ ಸಂತಾನ ಬೆಳೆಯಬೇಕು ಅಂತ. ಇವ ಕಾವಿ ಉಡ್ತಾನೆ, ಇವ ಸಂತಾನ ಬೇಡ ಅಂತಾನೆ ಅಂತ ಪಿತೃಗಳಿಗೆ ಕೋಪ ಬಂದಿತ್ತೆ, ಶ್ರಾದ್ದಕ್ಕಾಗಲಿಕ್ಕಿಲ್ಲ.
ಹಾ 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 ಹಾ
ಹಾಗಾಗಿ ಇವರು ಕಾವಿ ಅಂದ್ರೆ ಸಂಸಾರವನ್ನು ತ್ಯಜಿಸಿದವರು.
ಓಹೋ.
ಇವರು ಮಹಾನ್ ವ್ಯಕ್ತಿಗಳು, ನಮ್ಮ ಹಾಗೆ ಭೋಗಜೀವಿಗಳಲ್ಲ, ಯೋಗಜೀವಿಗಳು.
ಹಾ. ಓಹೋ.
ಇಂಥವರನ್ನು ಕಂಡ್ರೆ ಸಾಕು, ನಮ್ಮ ಜೀವನದ ಪಾಪಗಳೆಲ್ಲ ಹೋಯಿತು.
ಹಾ. ಎಲ್ಲ ಹೋಗ್ತದೆ.
ಕಂಡರೆ ಅಥವಾ ಕೇಳಿದರೆ ಅವರ ಮುಂದೆ ಸಾಷ್ಟಾಂಗವೆರಗದಿದ್ರೆ ಈ ಜೀವ ಏನಾದೀತು?
ಹ.
ನರಕ ಭಾಜನವಾದೀತು.
ಓಹೋ ಹೋ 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 ಹೋ. ಸಾಷ್ಟಾಂಗ ಎರಗದಿಂದ ಹಾಗಾಗ್ತದೆ.
ಹೌದು, ಸಾಷ್ಟಾಂಗ ಎರಗದಿದ್ರೆ ಯಮ ಮತ್ತೆ ವಿಚಾರಿಸ್ತಾನೆ, ನಿನ್ನ ನಾಡಿಗೆ ಮಹಾಯೋಗಿಗಳು ಬಂದು ಅವರ ಮುಂದೆ ನೀನು ಕೊಡಮಡ್ಲಿಲ್ಲ, ಆದ ಕಾರಣ ನರಕ ಭಾಜನ.
ಹಾ ಹಾ ಹಾ. ಹಾ.
ಅದುವೇ ಆ ಭಾಜನ ಅನ್ನೋದೇ ಈಗ ನಮ್ಮ ನಮ್ಮ ಪ್ರಾದೇಶಿಕವಾಗಿ ಬೆಳೆದಂಥದ್ದು.
ವಾ, ಅದೇ ಭಾಜನ.
ಭಾ ಭುಂಜನಕ್ಕೆ ಅನುಕೂಲವಾಗುವಂಥದ್ದು ಭಾಜನ ಅಂದ್ರೆ ಬೇಕಾದಂತಹ ಅಡುಗೆ ಇತ್ಯಾದಿ ಮಾಡುವಂಥದ್ದು.
ಹಾ ಹಾ. ಅದೇ.
ಅಲ್ಲಿ ನರಕದಲ್ಲಿ ಮನುಷ್ಯರು ತಿನ್ಲಿಕ್ಕೆ ಸಾಧ್ಯ ಇಲ್ಲದನ್ನೆಲ್ಲ ತಿನ್ನಿಸಿ ಯಾರು?
ಓಹೋ ಹೋ ಹೋ ಹೋ.
ಹಾಗಾಗಿ ಇವರನ್ನು ಕಂಡು ನಮಸ್ಕರಿಸಬೇಕು, ಅವರನ್ನು ಪೂಜಿಸಬೇಕು, ಅವರನ್ನು ಗೌರವದಿಂದ ವಂದಿಸಬೇಕು.
ಹಾ. ಹಾ. ಹಾ.
ನೀನು ವನದಿಂದಲೇ ಬಂದದ್ದಲ್ವ, ಆದಷ್ಟು ಬೇಗ ನಾವು ವನಕ್ಕೆ ಹೋಗುವ.
ಹೌದು. ಹೋಗುವ ಹೋಗುವ.
ನಮ್ಮ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ.